Hi friends, welcome to Preeti Kannada Vlogs. ಈಗ ನಾನು ತೋರಿಸ್ತಾ ಇರೋದು ಡ್ರೆಸ್ ಕಲೆಕ್ಷನ್ ತೋರ್ಸಕತ್ತೀನಿ. ಇನ್ಸ್ಟಾ ಐಡಿ ಕೂಡ ಐತಿ, Preeti Kannada Vlogs ಅಂತ ಹೇಳಿ. ಇನ್ಸ್ಟಾದಾಗ ಡೈಲಿ ಅಪ್ಡೇಟ್ ಇರ್ತೈತಿ, ದಯವಿಟ್ಟು ಇನ್ಸ್ಟಾದಾಗ ನೋಡ್ರಿ. ಇವತ್ತು ನಾನು ಯೂಟ್ಯೂಬ್ನಾಗೂ ಕೂಡ ನಾನು ತೋರ್ಸಾಕತ್ತೇನೆ ನೋಡ್ರಿ. ಈಗ ನಾನು ತೋರಿಸ್ತಾ ಇರೋದು ನಾನು ಎಲ್ಲ ಏನದು ಬಿಗ್ ಸೈಜ್, ಭಾಳಷ್ಟು ಜನರು ಕೇಳ್ತಿರ್ತಾರ, ಹಿಂಗಾಗಿ ಬಿಗ್ ಸೈಜ್ ತೋರ್ಸಕತ್ತೀನಿ. ಇಲ್ಲಿ ನೋಡ್ಬೋದು, ಇದು ನನ್ನ ಶಾಪು, ಓನ್ ಶಾಪು. ಭಾಳಷ್ಟು ಜನರಿಗೆ ಗೊತ್ತಿಲ್ಲ, ಇವು ಮೊದ್ಲು ವ್ಲಾಗ್ ಮಾಡ್ತಿದ್ದೆ. ಈಗ ನೋಡ್ಬೋದು, co-ord set, daily wear kurtis 250 ಒಂದು ನಿಮಗೆ ಕುರ್ತಿ ಸಿಗ್ತೈತಿ, ಬ್ರ್ಯಾಂಡೆಡ್ ಆಗಿರ್ತೈತಿ. ಬೇಕು ಅಂದವರು ಶಾಪಿಗೆ ವಿಸಿಟ್ ಮಾಡ್ರಿ. ಈಗ ನಾನು ತೋರಿಸ್ತಾ ಇರೋದು ಬಿಗ್ ಸೈಜು 52 ಅಂದ್ರೆ ನಿಮ್ಗೆ ಗೊತ್ತೈತಿ. ಬಿಗ್ ಸೈಜು 44 ಅಂದ್ರ 2XL, 46 ಅಂದ್ರ 3XL, 48 ಅಂದ್ರ 4, 50 ಅಂದ್ರ 5, 52 ಅಂದ್ರ 6XL. 6XL ಅಂದ್ರೆ ಇಷ್ಟು ದೊಡ್ಡದು ವಿಡ್ತ್ ಬರುತ್ತಾ. ದುಪ್ಪಟ್ಟ ನೋಡ್ಬೋದು, ನಾನು ತೋರಿಸ್ತಾ ಇರೋದು ನೋಡ್ರಿ, ಎಷ್ಟು ದುಪ್ಪಟ್ಟ ಎಷ್ಟು ದೊಡ್ಡದಾಗೈತಿ. ಮತ್ತೆ ಇದ್ರ ಪ್ಯಾಂಟ್ ಕೂಡ ನಿಮ್ಗ ತುಂಬಾ ದೊಡ್ಡದಾಗಿ ಕೊಟ್ಟಾರಂತಾನೆ ಹೇಳ್ಬೋದು. ನೋಡ್ಬೋದು ಎಷ್ಟು ದೊಡ್ಡದೈತಿ, ವಿಡ್ತ್ ಕೂಡ ತುಂಬಾ ದೊಡ್ಡದೈತಿ ಅಂತಾನೆ ಹೇಳ್ಬೋದು. 6XL ವರ್ಗೂ ಅವೈಲೇಬಲ್ ಐತಿ. ಇದು 5XL. Next ನಾನು ಕಲೆಕ್ಷನ್ ನೋಡ್ರಿ, ಈ ಕಲರ್ ಐತಿ, ಗ್ರೀನ್ ಕಲರ್ ಐತಿ. ಇದು 600 ರುಪೀಸ್. ನಿಮ್ಗ ಒಂದ್ ಸೆಟ್ಟಿಗ 600 ರುಪೀಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಬಿಗ್ ಸೈಜಸ್ ಮತ್ತು ಪ್ಯೂರ್ ಕಾಟನ್ ಇರ್ತಾವು ಅಂತಾನೆ ಹೇಳ್ಬೋದು. ಇದಷ್ಟಲ್ಲ, ಬೇರೆ ಬೇರೆ ನಿಮ್ಗೆ ಕುರ್ತೀಸ್ ಕೂಡ ನನ್ನ ಶಾಪಲ್ಲಿ ಅವೈಲೇಬಲ್ ಇರ್ತಾವು. ಸಿಂಗಲ್ ಕುರ್ತೀಸು ಮತ್ತು ಶಾರ್ಟ್ ಕುರ್ತೀಸು ನೋಡ್ಬೋದು. ಇದು ನಿಮ್ಗೆ 6XL. ಇದು ಒಂದು ಕಲೆಕ್ಷನ್ ಐತಿ. ಇದು ಬಿಗ್ ಸೈಜ್ ನೋಡ್ಬೋದು. ಪ್ಯಾಂಟ್ ಕೂಡ ನಿಮ್ಗೆ ಎಷ್ಟು ದೊಡ್ಡದಾಗಿ ಬರ್ತೈತಿ, ಪ್ಯೂರ್ ಕಾಟನ್. ಸ್ಕ್ರೀನ್ ಮೇಲೆ ನಂಬರ್ನ ಕೊಟ್ಟಿರ್ತೀನಿ, ಹಾಯ್ ಅಂತ ಮೆಸೇಜ್ ಮಾಡಿ ನೀವು. ಕೊರಿಯರ್ ಕೂಡ ಮಾಡ್ತೀನಿ, ಕೊರಿಯರ್ ಫೆಸಿಲಿಟೀಸ್ ಕೂಡ ಐತಿ. ಭಾಳ ಜನರು ಏನ್ ಮಾಡ್ತೀರಿ, ಬರಕ್ ಆಗಲ್ಲ ಅನ್ನೋರು, ಬೇರೆ ಬೇರೆ ಊರಿಂದ ನೋಡ್ತಾ ಇದ್ದೀರಿ. ಬರಕ್ ಆಗಲ್ಲ ಅಂದ್ರೆ ಕೂಡ ನಾನು ಕೊರಿಯರ್ ಮಾಡ್ತೀನಿ. ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗಿರ್ತೈತಿ. ಈ ತರ ನಿಮ್ಗ ಕುರ್ತೀಸ್ ಕೂಡ ಅವೈಲೇಬಲ್ ಇರ್ತಾವು, ಸಿಂಗಲ್ ಕುರ್ತೀಸು. ಮತ್ತ ಇಲ್ಲಿ ನೋಡ್ಬೋದು, ನಿಮ್ಗ ಶಾರ್ಟ್ ಕುರ್ತೀಸ್ ಕೂಡ ಅವೈಲೇಬಲ್ ಅದಾವು, ಎಸ್ ಇಂದ XXL ವರ್ಗು. ಅಂದ್ರ ಜೀನ್ಸ್ ಮೇಲೆ ಹಾಕ್ತಿರಲ್ಲ ಅಂತ ಟಾಪ್ ಅದಾವು. ಮತ್ತ ನೋಡ್ರಿ, ಇಲ್ಲಿ ಇವೆಲ್ಲ ನಿಮ್ಗೆ ಅಂಬ್ರೆಲಾ ಪ್ಯಾಟರ್ನ್ ಅದಾವು. ಮತ್ತ ಈ ತರ ನಿಮ್ಗ ಬಿಗ್ ಸೈಜ್, ಬಿಗ್ ಅಂದ್ರ 4XL. ಈ ತರ ಸಿಂಗಲ್ ಕುರ್ತೀಸ್ ಕೂಡ 350 ರುಪೀಸಿಗೆ ಒಂದು. ತುಂಬಾ ಚೆನ್ನಾಗಿದಾವು, ಒಂದಕ್ಕಿಂತ ಒಂದು ಅಂತಾನೆ ಹೇಳ್ಬೋದು. ಇವೆಲ್ಲ ನಿಮ್ಗ 3XL, 4XL, 5XL, ಎಲ್ಲಾ ವೆರೈಟಿ, ಎಲ್ಲಾ ಸೈಜಸ್ ಅವೈಲೇಬಲ್ ಅದಾವ ಅಂತಾನೆ ಹೇಳ್ಬೋದು. ಇಲ್ಲಿ ನೋಡ್ರಿ, ಟೂ ಪೀಸ್ ಸೆಟ್ ಅದಾವು, 250 rupees only. 250 rupees only. ಇದು ನಿಮ್ಗೆ ಪ್ಯೂರ್ ಕಾಟನ್, ತುಂಬಾ ಚೆನ್ನಾಗಿ ಬರ್ತಾವ ಅಂತಾನೆ ಹೇಳ್ಬೋದು. ಓನ್ಲಿ 250 ಅಂದ್ರೆ ಟಾಪು ಬಾಟಮ್ ಎರಡು ಸೇರಿ 250, plus shipping charge ಇರುತ್ತೆ. ಒಂದೊಂದ್ಸಾರಿ ಫ್ರೀ ಶಿಪ್ಪಿಂಗ್ನು ಕೊಡ್ತೀನಿ. ಅದಕ್ಕೆ ನೀವು ಸ್ಕ್ರೀನ್ ಮೇಲೆ ನಂಬರ್ ಐತಲ್ಲ, ಹಾಯ್ ಅಂತ ಮೆಸೇಜ್ ಮಾಡ್ರಿ. ವಾಟ್ಸಪ್ ಗ್ರೂಪ್ ಐತಿ. ವಾಟ್ಸಪ್ ದಿನ ಡೈಲಿ ನಾನು ಅಪ್ಡೇಟ್ ಕೊಡ್ತಿರ್ತೀನಿ ವಾಟ್ಸಪ್ ಒಳಗೆ. ನೀವು ಪರ್ಚೇಸ್ ಮಾಡ್ಬೋದು. ಮತ್ತೆ ನೈಟಿ ಕೂಡ ಅದಾವು. ನೀವು ಹಿಂದಿನ ವಿಡಿಯೋ ನಾನು ನೈಟಿ ಹಾಕಿದ್ದೆ, ಬಹಳಷ್ಟು ಜನರು ನೈಟಿ ಕೇಳಿರಿ. ನೈಟಿ ಕೂಡ ಅವೈಲೇಬಲ್ ಅದಾವು. ಈ ತರ ನೋಡ್ಬೋದು, ಈ ತರ ನೈಟಿ ಕೂಡ ಅವೈಲೇಬಲ್ ಅದಾವು. ಈ ತರ ನೋಡ್ಬೋದು, ತುಂಬಾ ಸೂಪರ್ ಅದಾವ ಅಂತಾನೆ ಹೇಳ್ಬೋದು. ಇದ್ರ ಪ್ರೈಸ್ ಬೇರೆ ಇರುತ್ತಾ. ಇದು ಅಲ್ಫಾ ನೈಟಿ, ಹಿಂಗಾಗಿ ಸ್ಮೋಕಿಂಗ್ ನೈಟಿ ಇದು. ಬೇರೆ ಬೇರೆ ನೈಟೀಸ್ ಕೂಡ ಅವೈಲೇಬಲ್ ಇರ್ತಾವು. ಶಾಪಿಗೆ ವಿಸಿಟ್ ಮಾಡ್ರಿ. ಮತ್ತೆ ಸಿಂಗಲ್ ಪೀಸ್ ಕೂಡ ನಿಮ್ಗೆ ಒನ್ ಪೀಸ್ ಅದಾವು, ಅಂಡರ್ ಗಾರ್ಮೆಂಟ್ಸ್ ಅದಾವು. ಈ ತರ ನಿಮ್ಗೆ ಬೇರೆ ಬೇರೆ ವೆರೈಟಿ ಕೂಡ ನನ್ನ ಶಾಪಲ್ಲಿ. ಇಲ್ಲಿ ಸ್ವೆಟರ್ ಕೂಡ ಅದಾವ ನೋಡ್ಬೋದು. ಇವೆಲ್ಲ ನಿಮ್ಗೆ ವೆರೈಟಿ ನಿಮ್ಗೆ ಸಿಗ್ತಾವು, ನನ್ನ ಶಾಪಲ್ಲಿ ಅವೈಲೇಬಲ್ ಇರ್ತಾವು. ಹಿಂಗಾಗಿ ಶಾಪಿಗೆ ವಿಸಿಟ್ ಮಾಡ್ರಿ. ಇಲ್ಲೆಲ್ಲ ನೋಡ್ಬೋದು ನೀವೆಲ್ಲ, ಸಾರೀಸ್ ಎಲ್ಲ ಅವೈಲೇಬಲ್ ಅದಾವ ನೋಡ್ರಿ. ಎಲ್ಲಾ ತರ ಸಾರೀಸ್ ಕೂಡ ರೀಸ್ಟಾಕ್ ಆಗೈತಿ. ಈಗ ವರಮಹಾಲಕ್ಷ್ಮಿ ಹಬ್ಬ ಬಂತು, ಹಿಂಗಾಗಿ ಇದೆಲ್ಲ ಸಾರಿ ಸೆಕ್ಷನ್ ಐತಿ. ಈ ತರ ಸಾರೀಸ್ ಎಲ್ಲ ಅವೈಲೇಬಲ್ ಇರ್ತಾವು. ಮತ್ತ ನಮ್ರತಾ ಗೌಡ ಸಾರೀಸ್ ಕೂಡ ಅದಾವು. ಈ ತರ ಮೈಸೂರ್ ಕ್ರೇಪ್ ಒಳಗ ಈ ತರ ನಿಮ್ಗ ಪ್ಲಾಜೋ ನೋಡ್ಬೋದು. ಪ್ಲಾಜೋ ಎಲ್ಲ ಅದಾವು. ಎಲ್ಲಾ ತರದ್ದು ಪ್ಲಾಜೋ ಕೂಡ ಅವೈಲೇಬಲ್ ಇರ್ತಾವು ನೋಡ್ರಿ. ನೋಡ್ಬೋದು ಇಲ್ಲಿ ತ್ರೀ ಪೀಸ್ ಸೆಟ್ ಆಗ್ಲಿ ಈ ತರ ನೋಡ್ರಿ. ಈ ತರ ಸಾರಿ ಮೊನ್ನೆ ಬಂದಾವ ನೋಡ್ರಿ ಇವು. ಎಷ್ಟು ಚೆನ್ನಾಗೈತಿ ಸಾರಿ. ಬುಕ್ಕಿಂಗ್ ಮಾಡ್ಕೋಬೋದು ನೀವು. ಬುಕ್ಕಿಂಗ್ ನಂಬರ್ ಕೂಡ ಕೊಟ್ಟಿರ್ತೀನಿ. ಈ ಥರ ನೋಡ್ಬೋದು, ಶರಗು ತುಂಬ ಸೂಪರ್ ಐತಿ ಅಂತಲೇ ಹೇಳ್ಬೋದು. ಕಲರ್ ಕಾಂಬಿನೇಷನ್ನು ಸಖತ್ತಾಗೈತಿ. ಇವೆಲ್ಲ ನಿಮ್ಗೆ ಪ್ರೈಸಸ್ ಬೇಕಂದ್ರೆ ವಾಟ್ಸಪ್ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಕಳಿಸಿ. ಯಾವುದು ಬೇಕು ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ರಿ. ಕಲರ್ಸ್ ಎಲ್ಲ ಅವೈಲೇಬಲ್ ಇರ್ತಾವೆ. ಮತ್ತೆ ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದಾಗ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ಬಾಯ್ ಬಾಯ್.